Chikkaballapur ಜಿಲ್ಲೆ ಮಂಚೇನಹಳ್ಳಿ ತಾಲೂಕು ಬಾಲಕುಂಟಹಳ್ಳಿ ಭಾಗದ ಬಿಕ್ಕಲಹಳ್ಳಿಯಲ್ಲಿ ನೆಲೆಸಿರುವ ಯೋಗಮುನೀಶ್ವರ ಸ್ವಾಮಿಯ ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿಯಲ್ಲಿ ಅದ್ದೂರಿ ಜಾತ್ರಾ ಮಹೋತ್ಸವ ಹಾಗೂ ಶ್ರೀ ಅಮೃತಲಿಂಗೇಶ್ವರ ಪ್ರತಿಷ್ಠಾಪನೆ ಮತ್ತು ರಥೋತ್ಸವ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಕಾರ್ಯಕ್ರಮದಲ್ಲಿ ದ್ವರಾಭಯನ ಪೂಜೆ, ಪರಿವಾರ ದೇವತೆಗಳಿಗೆ ಪಂಚಾಮೃತ ಅಭಿಷೇಕ, ತಾತ್ವಾಹಿನಿ ಹೋಮ, ಶಕ್ತಿ ಹೋಮ, ಪೂರ್ಣಾಹುತಿ, ಕಲಶಾಭಿಷೇಕ, ಗೋಪೂಜೆ, ಪ್ರಕಾರೋತ್ಸವ, ದೃಷ್ಟಿಕೋನ ನಿವಾರಣೆ ಹೋಮಗಳ ನಂತರ ಯೋಗಮುನೀಶ್ವರ ರಥೋತ್ಸವ ನಡೆಯಿತು. ಮಧ್ಯಾಹ್ನ ಮಂಗಳೂರಿನ ಖ್ಯಾತ ನೃತ್ಯ ಕಲಾ ತಂಡದಿಂದ ಯಕ್ಷಗಾನ ಭಜನೆ, ವೀರಗಾಸೆ ಕುಣಿತ, ಡೊಳ್ಳು ಕುಣಿತ, ಪಟ ಕುಣಿತ, ಮಹಿಳೆಯರಿಂದ ಮಂಗಳವಾದ್ಯ, ಭರತನಾಟ್ಯ ಹಾಗೂ ಮಕ್ಕಳಿಂದ ಮನರಂಜನಾ ಕಾರ್ಯಕ್ರಮಗಳು ನಡೆಯಿತು. ಸಂಜೆ ಯೋಗಮುನೀಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯಿಂದ ಸಂಪೂರ್ಣ ರಾಮಾಯಣ ನಾಟಕ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಶ್ರೀಮತಿ ಸಾಕಮ್ಮ ಮತ್ತು ಕೃಷ್ಣಪ್ಪನವರು ಆಯೋಜಿಸಿದ್ದ ಎಲ್ಲ ಧಾರ್ಮಿಕ ಭಕ್ತಿ ಕಾರ್ಯಕ್ರಮಗಳಲ್ಲಿ ಧರ್ಮದರ್ಶಿ ಬಿಕೆ ಮಂಜುನಾಥ್ ಮತ್ತು ಅವರ ಕುಟುಂಬ ಸಮೇತ ಪಾಲ್ಗೊಂಡು ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಈ ವರ್ಷದಂತೆ ಈ ವರ್ಷವೂ ಸಮೇತ ಭಾಳ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಿನ್ನೆಯಿಂದಲೇ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಗಳ ಗ್ರಾಮ ದೇವತೆಗಳ ದೇವಾಲಯಕ್ಕೆ ಆಗಮನ ಆಗಿದೆ. ತುಂಬ ನೀವು ನೋಡ್ಬೋದು, 10-12 ವಿಗ್ರಹಗಳನ್ನು ಪ್ರತಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮ ದೇವತೆಗಳನ್ನು ನಮ್ಮ ಕ್ಷೇತ್ರಕ್ಕೆ ಬರಮಾಡಿಕೊಂಡು, ಇದು ನಿನ್ನೆ ಮೊನ್ನೆಯಿಂದಲ್ಲ, ಸುಮಾರು 20 ವರ್ಷಗಳಿಂದ ಪ್ರತಿ ವರ್ಷದಂತೆಯೇ ಈ ವರ್ಷ ಸಮೇತ ಎಲ್ಲ ಗ್ರಾಮ ದೇವತೆಗಳನ್ನು ಕ್ಷೇತ್ರಕ್ಕೆ ಬರಮಾಡ್ಕೊಂಡಿದ್ದೀವಿ. ಮತ್ತು ನಿನ್ನೆ ಆ ಗ್ರಾಮ ದೇವತೆಗಳು ಬರಬೇಕಾದ್ರೆ ಎಷ್ಟು ಪ್ರಕೃತಿಯಲ್ಲಿ ಮಳೆ ಬಂದು ಎಷ್ಟು ಆನಂದದಿಂದ ಬಂದು ಬಂದ ಕ್ಷೇತ್ರಕ್ಕೆ ಆ ದೇವಾನ ದೇವತೆಗಳು ಈ ಕ್ಷೇತ್ರಕ್ಕೆ ಬರ್ತಾಯಿದ್ರೆ ಆನಂದವೋ ಆನಂದ. ಭಕ್ತಾದಿಗಳು ನೋಡಲು ಕಣ್ಣೇ ಸಾಲದ ಆ ರೀತಿಯಲ್ಲಿ ಭಕ್ತ ಸಾಗರವೇ ಹರಿದು ಬಂದಿತ್ತು ನಿನ್ನೆಯಿಂದ. ಇವತ್ತು ಬೆಳಗ್ಗೆಯಿಂದ ಆನೇಕಲ್ಲಿನ ಶನೇಶ್ವರ ಸ್ವಾಮಿ ದೇವಸ್ಥಾನದ ಬಸವ ಸಮೇತ ಬಂದಿದೆ ಬಸಪ್ಪ. ಆ ಬಸಪ್ಪನಿಗೆ ಎಷ್ಟು ಆನಂದ ಆಯಿತೋ ಗೊತ್ತಿಲ್ಲ. ಈ ಕ್ಷೇತ್ರಕ್ಕೆ ಬರಬೇಕಾದ್ರೆ ಒಂದು ವಿಗ್ರಹ ಸಮೇತ ಬಿಡದೆ ಎಲ್ಲ ದೇವರುಗಳನ್ನು ನೋಡಿಕೊಂಡು ಭಾಳ ಭಾಳ ಅಂದರೆ ಎಷ್ಟು ಆನಂದದಿಂದ ಆ ಬಸಪ್ಪ ಎಲ್ಲ ದೇವಾನ ದೇವತೆಗಳೆಲ್ಲ ದರ್ಶನ ಮಾಡಿ ಭಕ್ತಾದಿಗಳಿಗೆ ಏನೇನು ಕೇಳ್ಕೊಂಡ್ರೆ ಬಸಪ್ಪನ ಹತ್ರ ಎಲ್ಲ ಭಕ್ತಾದಿಗಳಿಗೂ ಅವರ ಕೋರಿಕೆಗಳನ್ನು ಈಡೇರಿಸಿ, ಮತ್ತು ರಥೋತ್ಸವದ ಜೊತೆ ಪ್ರಕೃತಿಯಲ್ಲಿ ಶಿವಪಾರ್ವತಿ ಮುಂದೆ ನಿಜವಾದ ಬಸಪ್ಪ ಓಡಾಡಿರೋದು ಇವತ್ತು ನಮಗೆಲ್ಲ ನೀವು ನೋಡಿರ್ಬೋದು, ಆನಂದಮಯದ ವಿಷಯ. ಬಸಪ್ಪನೇ ಮುಂದೆ ಬಂದು ಶಿವಪಾರ್ವತಿ ಮುಂದೆಗಡೆ ರಥದ ಮುಂದೆ ಹೋಗ್ತಾ ಇದ್ರೆ ದೇವಲೋಕದಿಂದ ದೇವರೇ ಇಳಿದು ಬಂದಿರೋ ರೀತಿಯಲ್ಲಿತ್ತು, ತುಂಬ ಆನಂದಮಯವಾಗಿತ್ತು. ಮತ್ತು ಭಕ್ತಾದಿಗಳು ಬಂದು ಅವರು ದೇವರುಗಳಲ್ಲಿ ದೇವರ ದರ್ಶನ ಮಾಡಿಕೊಂಡು ತೀರ್ಥ ಪ್ರಸಾದ ತಗೊಂಡು ಭಾಳ ಆನಂದದಿಂದ ಎಲ್ಲ ಭಕ್ತಾದಿಗಳು ಸಮೇತ ದೇವಾಲಯದಿಂದ ಆನಂದದಿಂದ ಹೊರಟಿದ್ದಾರೆ ಎಲ್ಲ ಭಕ್ತಾದಿಗಳು.
ಈ ಕ್ಷೇತ್ರಕ್ಕೆ ಯಾವ ಕಡೆಯಿಂದ ಅಂತಿಲ್ಲ, ದೇಶ ವಿದೇಶಗಳಿಂದ ಎಲ್ಲ ಕಡೆಯಿಂದ ಬರ್ತಾರೆ. ಈ ಸ್ವಾಮಿ ಯೋಗ ಮುನೇಶ್ವರ ಸ್ವಾಮಿ ಭಕ್ತಾದಿಗಳನ್ನ ತುಂಬ ಕಡೆ ಇಟ್ಕೊಂಡಿದ್ದಾರೆ, ಒಂದಿಂದ ಕಡೆ ಅಲ್ಲ, ಎಲ್ಲ ಕಡೆಯಿಂದ ಬರ್ತಾರೆ, ಇಂಥ ಕಡೆಯಿಂದ ಅಂತಿಲ್ಲ. ಬಂದಂಥ ಭಕ್ತಾದಿಗಳು ಆ ಯೋಗ ಮುನೇಶ್ವರ ಸ್ವಾಮಿಯಲ್ಲಿ ಏನು ಕೇಳ್ಕೊಂಡ್ರು ಆ ಯೋಗ ಮುನೇಶ್ವರ ಎಲ್ಲವನ್ನು ದಯಪಾಲಿಸ್ತಾ ಒಂದು ಸಿದ್ಧಿ ಕ್ಷೇತ್ರವನ್ನಾಗಿ ಮಾಡ್ತಾ ಇದ್ದಾರೆ. ಆ ಯೋಗ ಮುನೇಶ್ವರನ ಕೃಪೆಯಿಂದ, ಅವರ ಆಶೀರ್ವಾದದಿಂದ ನಿನ್ನೆಯಿಂದ ನೀವು ನೋಡ್ಬೋದು, ನಿನ್ನೆ ಇವತ್ತಿಂದ ಜನಸಾಗರವೇ ಹರಿದು ಬರ್ತಾ ಇದೆ. ಮತ್ತು ಆನಂದಮಯವಾಗಂಥ ಭಕ್ತಾದಿಗಳು ಬಂದು ಕ್ಷೇತ್ರದಲ್ಲಿ ದೇವರ ದರ್ಶನ ಮಾಡಿಕೊಂಡು ಅವರ ಕಷ್ಟಗಳು ಏನೇನಿದೆಯೋ ಎಲ್ಲವನ್ನೂ ಕೇಳಿಕೊಂಡು ಸ್ವಾಮಿಯ ಬಳಿ ಆನಂದದಿಂದ ಹೋಗ್ತಾ ಇದ್ದಾರೆ ಭಕ್ತಾದಿಗಳು.
ಕಾರ್ಯಕ್ರಮದಲ್ಲಿ ಬಾಲಕುಂಟಹಳ್ಳಿ, ಬಿಕ್ಕಲಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಹೊರ ತಾಲೂಕು ಜಿಲ್ಲೆಗಳಿಂದ ಆಗಮಿಸಿದ್ದ ಭಕ್ತರು ಪಾಲ್ಗೊಂಡಿದ್ದರು. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.